ಕರುನಾಡಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಬಾಗಲಕೋಟೆ ನಿವಾಸಿ, ನವನಗರ ಸೆಕ್ಟರ್ ನಂಬರ್ 3ರ ನಿವಾಸಿ ನಾರಾಯಣ ಢಗೆ ಆಗಿದ್ದು, BV ಸಂಘದಲ್ಲಿ ನೌಕರನಾಗಿದ್ದೇನೆ. ನಾವು ಪ್ರತಿ ವರ್ಷ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆಯನ್ನು ಆಚರಿಸ್ಕೊಳ್ತಾ ಬರ್ತಾ ಇದ್ದೀವಿ. ಇವತ್ತು 4ನೇ ಪುಣ್ಯ ಸ್ಮರಣೆ. ಪ್ರತಿ ವರ್ಷ ನಾವು ಅವ್ರಿಗೆ ಇಷ್ಟವಾದ ಖಾದ್ಯಗಳಾದ ನಾನ್ ವೆಜ್ನಲ್ಲಿ ಪದಾರ್ಥಗಳನ್ನು ಮಾಡ್ತಾ ಇದ್ವಿ. ಈ ಸಲ ಪುನೀತ್ ರಾಜ್ಕುಮಾರ್ ಅವರಿಗೆ ಒಬ್ಬಟ್ಟು ಅಂದರೆ ಹೋಳಿಗೆ ತುಪ್ಪ ಇಷ್ಟ ಅಂತಂದು ಈ ಸರಿ ನಾವು ಅವ್ರಿಗೆ ಹೋಳಿಗೆ ಮತ್ತು ತುಪ್ಪ, ಕಟ್ಟಿನ ಸಾರು ಅದೆಲ್ಲ ಮಾಡಿಕೊಂಡು ನೈವೇದ್ಯ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ಪುನೀತ್ ರಾಜ್ಕುಮಾರ್ ಸರ್ ನಮ್ಗೆ ಏನು ಹೇಳ್ತಾ ಇದ್ರು ಅಂದರೆ, ಎಲ್ರಿಗೂ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಯೋಚನೆ ಇರಬೇಕು, ಮತ್ತು ಹಸಿರೇ ಉಸಿರು ಅಂತ ಹೇಳ್ತಾ ಇದ್ರು. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಚೆನ್ನಾಗಿ ಇಟ್ಕೋಬೇಕು, ಗಿಡಗಳನ್ನು ಬೆಳೆಸಬೇಕು, ನೀರನ್ನು ವ್ಯರ್ಥವಾಗಿ ಹಾಳು ಮಾಡಬಾರ್ದು ಅಂತಂದು ಕರ್ನಾಟಕದ ಜನತೆಯಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.